ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಬ್ಬರ ಸವಾಲುಗಳ ಮಾತು ಮದ್ವೆ ತನಕ ಹೋಗಿದೆ. ಆದಷ್ಟು ಬೇಗ ಮದ್ವೆ ಕಾರ್ಯ ಶುರುವಾಗುತ್ತೆ. ನೋಡೋಣ ಹೇಗೆ, ಎಲ್ಲಿ, ಯಾರ ಜೊತೆ ಅಂತ. ಮುಂದೆ ಕಾಲೇಜಿನ ಗೇಟ್ ಮುಂದೆ ನಿಂತು ಸಂತೋಷ್ಗಾಗಿ ಕಾಯುತ್ತಿದ್ದ ಚಾರು ಕಣ್ಣೆದುರು ಬೈಕ್ನಲ್ಲಿ ಬಂದ ಸಂತು ಪಾರ್ಕಿಂಗ್ ಮಾಡಿ ಓಡೋಡಿ ಬಂದಿದ್ದ. ಅವನಿಗೆ ಹೇಳಲಾಗದ ಖುಷಿ. ಸಾರಿ ಸಾರಿ ಚಾರುಣ್ಯ ಅವರೇ, ಅದು ನಾನು ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡಿಸೋಕೆ ಭಗತ್ ಸಿಂಗ್ ಫೀಲ್ಡ್ಗೆ ಹೋಗಿದ್ದೆ, ಬರೋದು ಸ್ವಲ್ಪ ತಡವಾಯಿತು ಎಂದು ಒಂದೇ ವೇಗದಲ್ಲಿ ನುಡಿದಾಗ, ನೀವು ಯಾಕೆ ಅರ್ಧ ಮುಕ್ಕಾಲು ಗಂಟೆ ಟೈಮ್ ವೇಸ್ಟ್ ಮಾಡಿಸಿದಂತೆ ಸಾರಿ ಕೇಳ್ತಿದ್ದೀರಾ? ನಾನು ಬಂದು ಹತ್ತು ನಿಮಿಷ ಆಯಿತು ಅಷ್ಟೇ ಎಂದು ತಿಳಿ ಕೆಂದಾವರೆ ತುಟಿಯಲ್ಲಿ ನಗುವೊಂದು ಬೀರಿ ನುಡಿದವಳ ಪರಿಗೆ, ಹತ್ತು ನಿಮಿಷ ಕಾದಿದ್ದಕ್ಕೆ thanks, ಮತ್ತು ಕಾಯಿಸಿದ್ದಕ್ಕೆ ಸಾರಿ ಎಂದವನ ಮಾತಿಗೆ ನಗುತ್ತಾ, ಆಯಿತು ಪಿ ಟಿ ಸರ್, ಹೋಗೋಣ ಬನ್ನಿ, ಇಲ್ಲ ಮತ್ತೆ ಹತ್ತು ನಿಮಿಷ ವ್ಯರ್ಥವಾಗತ್ತೆ ಎಂದು ಮುಂದೆ ಹೋದಾಗ ಅವಳ ನಗುವಿಗೆ ಮನಸ್ಸಲ್ಲೇ ಖುಷಿ ಪಡುವ ಸಂತು ಅವಳೊಟ್ಟಿಗೆ ಹೆಜ್ಜೆ ಸಾಗಿಸಿದ್ದ. ಹಸಿರು ತುಂಬಿದ್ದ ಕಾಲೇಜಿನ ವಾತಾವರಣಕ್ಕೂ ಅವಳೊಟ್ಟಿಗೆ ಹೆಜ್ಜೆ ಸಾಗಿಸುತ್ತಿರಲು ಹೆಚ್ಚೇ ಖುಷಿ ಅವನಿಗೆ. ವಿಶಾಲವಾದ ಅಂಗಳದಲ್ಲಿ ಅದೆಷ್ಟೋ ಸ್ಟೂಡೆಂಟ್ಸ್ ಬಗ್ಗೆ ಮಾತಾಡುತ್ತಾ ಪಕ್ಕ ಸಾಗುತ್ತಿದ್ದವಳ ಅಂದವನ್ನ ಕಣ್ತುಂಬಿಕೊಳ್ಳುತ್ತಾ ಹುಚ್ಚನಂತೆ ತಲೆಯಾಡಿಸಿದ್ದ. ಪಕ್ಕದಲ್ಲಿ ತನ್ನಿಷ್ಟದ ಹುಡುಗಿ ಇದ್ರೂ ನಾಲಿಗೆ ಹೊರಡಿಸೋಕೆ ಆಗ್ತಿಲ್ಲ ನಮ್ಮ ಪಿ ಟಿ ಸರ್ಗೆ. ಅವನ ಹಾರ್ಟು ಹೊರಗಡೆ ಬಂದು ಒಂದೆರಡು ಸ್ಟೆಪ್ ಹಾಕೋದು ಬಾಕಿ ಇತ್ತು. ಸಂತೋಷ್ ಅವರೇ, ನಿಜವಾಗಿಯೂ ಅವ್ರು ಕಾಪಿ ಕೊಡ್ತಾರೆ ಅಂತೀರಾ ಎಂದು ಅವನ ಮುಖ ನೋಡಲು ಅವಳನ್ನೇ ನೋಡುತ್ತಾ ಹೆಜ್ಜೆ ಹಾಕುತ್ತಾ ಗಿಡಗಳಿಗಾಗಿ ನೀರು ಹಾಕುತ್ತಾ ಕೆಲಸದವರು ಮರೆತು ಅಲ್ಲೇ ಉಳಿಸಿದ್ದ ನೀರಿನ ಪೈಪ್ ಕಾಣದೆ ಎಡವಲು ಅವನ ತೋಳಿಡಿದು ತಾನೇ ಸಹಾಯ ಮಾಡುತ್ತಾಳೆ ಚಾರು. ಅವಳ ಎರಡೂ ಕೈ ಅವನ ಎರಡು ಹೆಗಲ ಹಿಡಿದಿರಲು ಅವಳ ನೋಟ ಗಾಬರಿಯಲ್ಲಿ ಏನಾಯ್ತು ಎಂದು ಕೇಳುತ್ತಿರಲು ಅವಳ ತುಟಿ ಹುಷಾರು ಸಂತೋಷ್ ಅವರೇ ಎಂದು ನುಡಿಯುತ್ತಿರಲು ಅಲ್ಲಿ ಯಾವುದೋ ಸ್ಟೂಡೆಂಟ್ ಮೊಬೈಲ್ ರಿಂಗ್ಟೋನ್ನಿಂದ ಈ ಹಾಡು ಬರುತ್ತಿರಲು ಒಮ್ಮೆ ಕನಸಿನರಮನೆಯಲ್ಲಿ ಡ್ಯೂಯೆಟ್ ಮುಗಿಸಿ ಬರುತ್ತಿದ್ದ. ಸಂತೋಷ್ ಅವರೇ ಎಂದು ಜೋರು ಜೋರಾಗಿ ಚಾರು ಕಿರ್ಚಿದಾಗಲೇ ಕನಸಿನಿಂದ ಹೊರಗಡೆ ಬಂದವ thanks ಕಣ್ರಿ ಎಂದು ವಾಸ್ತವಕ್ಕೆ ಮರಳಿದ್ದ. ಕಾಲೇಜಿನಲ್ಲಿ ಎಲ್ಲ ಮಕ್ಕಳು ಹಣ ಕಟ್ಟೋದು ಕಾಲೇಜಿನ ಬ್ಯಾಂಕ್ ಶಾಖೆಯಲ್ಲೇ ಆದ ಕಾರಣ ಅಲ್ಲಿಗೆ ಕರೆದುಕೊಂಡು ಬಂದ ಸಂತು, ನಾವು ಲಾಸ್ಟ್ ಸೆಮ್ಗೆ ಫೀಸ್ ಪೇ ಮಾಡಿದ್ವಿ, ಅದರ ಕಾಪಿ ಮಿಸ್ ಆಗಿದೆ, ಪ್ಲೀಸ್ ಚೆಕ್ ಮಾಡಿ ನಿಮ್ಮ ಹತ್ರ ಇರೋ ಕಾಪಿ ತೋರಿಸ್ತೀರಾ, ನಾವು ಫೋಟೋ ತಗೋತೀವಿ ಎನ್ನಲು, ಸರ್ ನೀವು ಲಕ್ಕಿ ಸರ್ ಫ್ರೆಂಡ್ ಅಲ್ವಾ, ಕೂತ್ಕೊಳ್ಳಿ ಸರ್ ಕೊಡ್ತೀನಿ ಎಂದವರು ಕಾಫಿ ಟೀ ಕೇಳಿದರು. ಏನೂ ಬೇಡ ಎನ್ನಲು, ಯಾವ ಡೇಟು ಏನು ಎತ್ತ ನಿಮಗೆ ಗೊತ್ತಾ, ಅದನ್ನ ಹೇಳಿ ಸರ್ ಎಂದು ಕೇಳಿದಾಗ ಅದಕ್ಕೆ ಸರಿಯಾಗಿ ಉತ್ತರ ಕೊಡುತ್ತಾಳೆ ಚಾರು. ನಮ್ಮ ಮಿಸ್ ಪ್ರಬಲೆ ಬರೀ ಧೈರ್ಯಶಾಲಿ ಅಷ್ಟೇ ಅಲ್ಲದೆ ಬುದ್ಧಿವಂತೆ ಕೂಡ. ತಾನೇನೇ ಮಾಡಿದ್ರೂ ಅದರ ಡೀಟೇಲ್ಸ್ ತಲೆಯಲ್ಲಿರೋ ಮೆದುಳಿಗೆ ತುಂಬ ಅಚ್ಚುಕಟ್ಟಾಗಿ ತಿಳಿಸಿರ್ತಾಳೆ. ಅದರ ಡೇಟ್ ನೋಡಿ ಅವಳು ಪೇ ಮಾಡಿದ್ದ ಬ್ಯಾಂಕ್ನ ಕಾಪಿ ತೋರಿಸಿದ ಬ್ಯಾಂಕ್ ಸಿಬ್ಬಂದಿಗೆ ಧನ್ಯವಾದ ಹೇಳಿದಾಗ, ಇಲ್ಲಿ ಸರ್, ನೀವು ನಮ್ಮ ಲಕ್ಕಿ ಸರ್ ಕ್ಲೋಸ್ ಫ್ರೆಂಡ್, ಇಷ್ಟು ಸಹಾಯ ಮಾಡದಿದ್ರೆ ಅವ್ರು ಸುಮ್ಮನೆ ಬಿಡ್ತಾರಾ ಎನ್ನುವ ಸಿಬ್ಬಂದಿ ಮಾತಿಗೆ thanks ಎಂದು ಹೊರಗಡೆ ಬರುವ ಸಂತು, ಈ ವಿಚಾರ ಈ ಸತಿಗೆ ಲಕ್ಕಿ ಗೊತ್ತಾದರೆ ಡೀಟೇಲ್ಸ್ ಯಾಕೆ ಕೊಟ್ರಿ ಅಂತ ಕೆಲಸದಿಂದ ತೆಗಿಬಹುದು ನಿಮ್ಮನ್ನ ಎಂದುಕೊಳ್ಳಲು, ಅವರನ್ನ ಕೆಲಸದಿಂದ ತೆಗೆಯೋದಿರಲಿ, ನಿಮ್ಮ ಕತೆ ಹೇಗೆ ಸಂತೋಷ್ ಅವರೇ, ನನ್ನಿಂದ ನೀವು ರಿಸ್ಕ್ ತಗೋತಿದ್ದೀರಾ ಅನ್ಸೋಲ್ವಾ ಎಂದವಳ ಮಾತಿಗೆ, ನೀವು ನನಗೆ ಒಳ್ಳೆ ಫ್ರೆಂಡ್, ನಿಮಗೆ ಸಹಾಯ ಮಾಡಿದ್ದು ತಪ್ಪೇನಿಲ್ಲ, ಹಾಗೆ ಅವನು ಒಬ್ಬ ಒಳ್ಳೆ ಫ್ರೆಂಡ್, ಅವನೇನಾದರೂ ಸಹಾಯ ಕೇಳಿದ್ರೆ ನಾನು ಮಾಡೇ ಮಾಡ್ತೀನಿ, ಅವನಿಗೆ ನಾನು ಕನ್ವಿನ್ಸ್ ಮಾಡ್ತೀನಿ, ನೀವು ಹೋಗಿ ಇದನ್ನು ಪ್ರಿನ್ಸಿಗೆ ತೋರಿಸಿ ಬನ್ನಿ, ನಾನಿಲ್ಲೇ ಇರ್ತೀನಿ ಎಂದು ಅಲ್ಲೇ ಹೊರಗಡೆ ನಿಂತು ಅವಳನ್ನು ಒಳಗಡೆ ಕಳುಹಿಸುತ್ತಾನೆ ಸಂತು. ಎಂದಿಗಿಂತ ತಡವಾಗಿ ಎದ್ದ BB ತನ್ನ ಕೋಣೆಯ ಕಿಟಕಿ ತೆರೆದು ಕಣ್ಣಾಡಿಸಿದ್ದು ಔಟ್ ಹೌಸ್ ಕಡೆಗೆ. ಅಲ್ಲಿ ಚಾರು ತುಳಸಿ ಕಟ್ಟೆಗೆ ಮಾಡಿದ್ದ ಪೂಜೆ ನೋಡಿದವ ನಿನ್ನೆ ಹಾಕಿದ್ದ ಸವಾಲ್ ನೆನೆಯುತ್ತಾ, ಈಗ ತುಳಸಿ ಕಟ್ಟೆಗೆ ಪೂಜೆ, ಮುಂದೆ ನನ್ನ ಪಾದಕ್ಕೆ ಕೂಡ ಮಾಡಬೇಕು ಪ್ರಬಲೆ ಅದೇ ಪೂಜೆ ಎಂದು ನಗುವಾಗ ಅವನಿಗಾಗಿ ಅವನ ಪಿ ಎ ಅಲೋಕ್ ಕಾಲ್ ಮಾಡಿದ್ದ. ಹೆಲೋ ಎಂದವನಿಗೆ ಗುಡ್ ಮಾರ್ನಿಂಗ್ ಸರ್ ಎನ್ನಲು, ನನ್ನ ಪ್ರತಿ ಮಾರ್ನಿಂಗ್ ಗುಡ್ ಅನ್ನೋದು ಗೊತ್ತಿರೋ ವಿಚಾರ, ಮುಂದಕ್ಕೆ ಎನ್ನುತ್ತಾನೆ ಲಕ್ಕಿ. ಸರ್, ಚಾರುಣ್ಯ ಮೇಡಮ್ ಇವತ್ತಿಂದ ಕ್ಯಾಂಟೀನ್ಗೆ ಬರ್ತಾರೆ ಕೆಲಸಕ್ಕೆ ಅಂದಿದ್ರಿ, ಇನ್ನೂ ಬಂದಿಲ್ಲ ಸರ್ ಎಂದಾಗ, ಅವಳು ಇವತ್ತು ಲೇಟಾಗಿ ಬರ್ತಾಳೆ, ನನಗೆ ನಿನ್ನೆನೇ ಹೇಳಿದ್ಲು, ಅವಳನ್ನ ಪ್ರಶ್ನೆ ಮಾಡಬೇಡ ಎನ್ನಲು ಓಕೆ ಸರ್ ಎಂದು ಇನ್ನೇನು ಫೋನ್ ಇಡಬೇಕು. ಅವಳ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲೋಕ್, ಅವಳು ಯಾವಾಗ ಬರ್ತಾಳೆ, ಹೇಗೆ ಬರ್ತಾಳೆ, ಏನು ಮಾಡ್ತಾಳೆ ಎಲ್ಲ ನಾನು ಡಿಸೈಡ್ ಮಾಡ್ತೀನಿ. ಅವಳಿಗೆ ನಾನೊಬ್ಬನೇ ಬಾಸ್, ನಾನೊಬ್ಬ ಅಷ್ಟೇ, ಅವಳು ನನ್ನ ಬೇಟೆ, ನಾನಷ್ಟೇ ಬೇಟೆ ಆಡ್ತೀನಿ ಎಂದು ಎಚ್ಚರಿಕೆಯ ಮಾತಾಡಿದ ತನ್ನ ಬಾಸ್ ಮಾತಿಗೆ ಓಕೆ ಬಾಸ್ ನೋಟೆಡ್ ಎನ್ನುತ್ತಾ ಭಯದಿಂದ ಫೋನ್ ಇಟ್ಟವ, ಅಲ್ಲ ಅವಳೇನು ವಿ ಐ ಪಿನ, ಬಂದರೆ ಬರಲಿ ಹೋದರೆ ಹೋಗ್ಲಿ ಅನ್ನೋಕ್ಕೆ ಈ ಬಾಸ್ ಯಾಕೆ ಈ ಥರ ಆಡ್ತಾರೆ, ಅವ್ರ ಬೇಟೆ ಅಂತೆ, ಅಬ್ಬಾ ಇನ್ನ ಇಲ್ಲೇನೇನು ನೋಡಬೇಕೋ, ಇದು ಯಾವ ಥರ ಬೇಟೆನೋ ಎಂದುಕೊಂಡು ನಂಗ್ಯಾಕೆ ಮಾದೇಶ್ವರ, ಏನಾದರೂ ಆಗಲಿ ಬಿಡು ಎಂದು ಸುಮ್ಮನಾದ. ಎಲ್ ವಿ ಬಿಲ್ಡರ್ಸ್ ಆಫೀಸಿನಲ್ಲಿ ಆಫೀಸಿಗೆ ಬಂದು ಕೆಲಸದಲ್ಲಿ ತೊಡಗಿದ್ದ ಲಕ್ಕಿಗೆ ಪ್ರಿನ್ಸಿಪಲ್ ಕರೆ ಬರಲು, ಎಸ್ ಲಕ್ಕಿ ಸ್ಪೀಕಿಂಗ್ ಎಂದು ಕರೆ ಸ್ವೀಕರಿಸಿದವನಿಗೆ, ಆ ಹುಡುಗಿ ಬಂದಿದ್ಲು ಸರ್, ಬ್ಯಾಂಕ್ ಕಾಪಿ ತೋರಿಸಿ ಹೋದ್ಲು ಎಂದಾಗ, what, bank ಕಾಪಿನಾ, ಅದು ನೀವು ಎಲ್ರಿಗೂ ಕೊಡೋದಿಲ್ಲ ಅಲ್ವಾ ಎಂದವನಿಗೆ ಆಘಾತಕರ ವಿಚಾರ ತಿಳಿಯಿತು. ಖಂಡಿತ ಎಲ್ರಿಗೂ ಕೊಡೋದಿಲ್ಲ, ಆದರೆ ಬಂದಿದ್ದು ನಿಮ್ಮ ಫ್ರೆಂಡ್ ಸಂತೋಷ್ ಕುಮಾರ್ ಅಲ್ವಾ, ಅದಕ್ಕೆ ಬ್ಯಾಂಕ್ ಸಿಬ್ಬಂದಿಗಳು ಅದನ್ನು ಕೊಟ್ಬಿಟ್ಟಿದ್ದಾರೆ ಸರ್ ಎಂದು ವಿಚಾರ ತಿಳಿಸಿದಾಗ, ಕ್ಯಾಪ್ಟನ್ನ ಅಖಾಡಕ್ಕೆ ಕ್ಯಾಪ್ಟನ್ ಯಾಕೆ, ನನ್ನ ಚಾರು ಮಧ್ಯೆ ಕ್ಯಾಪ್ಟನ್ ಯಾಕೆ ಎಂದು ಸಿಟ್ಟಾದರೂ ಸಂತೋಷ್ ಗುಣವೇ ಹಾಗೆ, ಎಲ್ರಿಗೂ ಸಹಾಯ ಮಾಡ್ತಾನೆಂದು ತಾಳ್ಮೆ ತಂದುಕೊಂಡ.
ಸರಿ, ಇದನ್ನ ಇಲ್ಲಿಗೆ ಕ್ಲೋಸ್ ಮಾಡಿ, ಮಿಕ್ಕಿದ್ದು ನಾನು ನೋಡ್ಕೋತೀನಿ ಎಂದು ಕರೆ ಕಟ್ ಮಾಡಿದ. ಆದರೆ ತಲೆಯಲ್ಲಿ ಕ್ಯಾಪ್ಟನ್ ಆಟಕ್ಕಿಳಿದಿದ್ದು ಹಿಡಿಸದಂತೆ ಲ್ಯಾಪ್ಟಾಪ್ ನೋಡುವಾಗ, ಸರ್ ಸಂತೋಷ್ ಅವರಿಗೆ ನೀವು ಚಾರುಣ್ಯ ಮೇಡಮ್ಗೆ ಹೆಲ್ಪ್ ಮಾಡಬಾರ್ದು ಅಂತ ಹೇಳಬೇಕಿತ್ತು ಸರ್, ಆಗ ಅವರು ಮಾಡ್ತಿರ್ಲಿಲ್ಲ ಅನ್ಸುತ್ತೆ ಎನ್ನುವ ಅಲೋಕ್ ಮಾತಿಗೆ, ಅದು ನನ್ನ ಪರ್ಸನಲ್ ವಿಚಾರ ಅಲೋಕ್ ಎಂದು ಬಾಯಿ ಮುಚ್ಚಿಸಿದ್ದ. ಹನ್ನೆರಡು ಮುಕ್ಕಾಲಿನ ಸಮಯ. ಆಫೀಸ್ ತನಕ ತಾನೇ ಡ್ರಾಪ್ ಕೊಡುವ ಸಂತು, ಚಾರುಣ್ಯ ಅವರೇ ಏನಾದರೂ ಇದ್ರೆ ಕಾಲ್ ಮಾಡಿ, ನಾನು ನಿಮಗಾಗಿ ಯಾವಾಗಲೂ ರೆಡಿ ಇರ್ತೀನಿ ಎಂದಾಗ ಅವನ ಹೆಗಲ ಮೇಲೆ ಕೈ ಊರುತ್ತಾ ಇಳಿಯುವ ಹುಡುಗಿ ಏನು ಎಂದು ಅಚ್ಚರಿಯಾಗಿ ನೋಡಲು, ಅಂದರೆ ಹೆಲ್ಪ್ ಮಾಡೋಕೆ ರೆಡಿ ಇರ್ತೀನಿ ಎಂದವ ಅವಳು ಮುಟ್ಟಿದ್ದ ಹೆಗಲನ್ನ ನೋಡಿ ಒಳಗೊಳಗೆ ಖುಷಿ ಪಡುತ್ತಿದ್ದ. ನಿಜಕ್ಕೂ ನಿಮ್ಮ ಸಹಾಯಕ್ಕೆ ತುಂಬ ತುಂಬ thanks Santosh ಅವರೇ. ಇವತ್ತು ನೀವು ಇಲ್ಲ ಅಂದಿದ್ರೆ ಕಾಲೇಜಿಗೆ ಹೋಗ್ತಿದ್ದ ದಿಯಾಗೆ ಟೆನ್ಷನ್ ಆಗಿರೋದು. ಸದ್ಯ ಎಲ್ಲ ಮುಗೀತು. ನಿಮ್ಮ ಅಸುರ ಫ್ರೆಂಡ್ ಯಾಕೆ ಈ ಥರ ಅಂತ ಗೊತ್ತಾಗ್ತಾನೇ ಇಲ್ಲ, ಒಳ್ಳೆ ಹುಚ್ಚಾಸ್ಪತ್ರೆ ಕ್ಯಾಂಡಿಡೇಟ್ ಅನ್ಸುತ್ತೆ ಎಂದಾಗ, ಆ ಥರ ಏನಿಲ್ಲ, ಸ್ವಲ್ಪ ಕೋಪ ಜಾಸ್ತಿ, ಅದು ಅವನ ಫ್ಲ್ಯಾಶ್ ಬ್ಯಾಕ್ ಹೀರೋಯಿನ್ ಮಾಡಿರೋ ಅವಾಂತರದ ಕತೆ ಕಣ್ರಿ, ಮುಂದೊಮ್ಮೆ ಹೇಳ್ತೀನಿ ಬಿಡಿ ಎಂದವನಿಗೆ, ಮತ್ತೆ ಸಿಗೋಣ, ಟೈಮ್ ಆಯಿತು ಬಾಯ್ ಎಂದು ಹೋಗುತ್ತಾಳೆ ಚಾರು. ಖಂಡಿತ ಸಿಗೋಣ ಬಾಯ್ ಎಂದು ಬೀಳ್ಕೊಡುತ್ತಾನೆ ಸಂತು. ಎಲ್ಲವನ್ನು ಸಿ ಸಿ ಕ್ಯಾಮ್ರಾ ಫುಟೇಜ್ನಲ್ಲಿ ನೋಡುವ BB ಕೈಯಲ್ಲಿ ಮೊಬೈಲ್ ಹಿಡಿದು ಗಾಢವಾಗಿ ಆಲೋಚಿಸುವಾಗ ಪಕ್ಕದಲ್ಲಿದ್ದ ಅಲೋಕ್, ಏನ್ ಸರ್ ಇದು, ಮೇಡಮ್ ನಿಮ್ಮ ಕ್ಯಾಪ್ಟನ್ ಸಹಾಯ ತಗೊಂಡಿದ್ದಾರೆ, ನಿಮ್ಮ ಜೊತೆ ಇದ್ದ ಸಂತೋಷ್ ಸರ್ ಮೇಡಮ್ಗೆ ಇಷ್ಟೊಂದು ಸಹಾಯ ಯಾಕೆ ಮಾಡ್ತಾರೆ ಸರ್? ಮೇಡಮ್ಗೆ ಸಂತೋಷ್ ಸರ್ ಮೇಲೆ ನಂಬಿಕೆನಾ? ಆದರೂ ನೀವು ಅವ್ರಿಗೆ ನಿಮ್ಮಿಬ್ಬರ ನಡುವೆ ಬರಬೇಡ ಅಂದಿದ್ರು ಸಂತೋಷ್ ಸರ್ ಯಾಕೆ ಬಂದಿದ್ದು ಎಂದು ಪ್ರಶ್ನೆ ಸುರಿಸುತ್ತಾ ಉರಿಯುವ ಜ್ವಾಲೆಗೆ ತುಪ್ಪ ಸುರಿದಿದ್ದ. ಒಂದತ್ತು ನಿಮಿಷಕ್ಕೆ ಲಿಫ್ಟ್ ಬಳಸಿ ಮೇಲಿನ ಏಳನೇ ಫ್ಲೋರ್ಗೆ ಬರುವ ಚಾರು ಲಕ್ಕಿ ಕ್ಯಾಬಿನ್ ಡೋರ್ ತಟ್ಟುತ್ತಾ ಒಳಗೆ ಬರ್ಬೋದಾ ಎನ್ನಲು ಎಸ್ ಎಂದು ಜೋರಾಗಿ ಅಪ್ಪಣೆ ಕೊಡುತ್ತಾನೆ ಲಕ್ಕಿ. ಅವನ ಅಪ್ಪಣೆಯಿಂದ ಒಳಗಡೆ ಬಂದವಳು ಮಾತಾಡುವ ಮುನ್ನವೇ ಕುರ್ಚಿಯಿಂದ ಮೇಲೆದ್ದವ, ಯಾಕೆ ಲೇಟು ಕೇಳಿದ. ಅವನ ಪ್ರಶ್ನೆಗೆ ಅಲೋಕ್ ಅಚ್ಚರಿಯಾದ. ಅಲ್ಲ ಸರ್, ತಲೆಗೇನಾದರೂ ಆಗಿದ್ಯಾ ಹೇಗೆ? ಚಾರುಣ್ಯ ಬರೋದು ಲೇಟ್ ಆಗುತ್ತೆ ಅಂತ ನನ್ನ ಹತ್ರ ಅವರೇ ಹೇಳಿದ್ರು ಅಲ್ವಾ, ಮತ್ತೆ ಲೇಟ್ ಯಾಕೆ ಅಂತ ಕೇಳ್ತಾರೆ? ಇಲ್ಲಿ ಏನಾಗ್ತಿದೆ ಮನ್ಸಲ್ಲೇ ಮಾತಾಡಿ ತಲೆಗೀರಿದ. ಲಕ್ಕಿ ಹೇಳಿದ್ದೆ ತಾನೇ ಲೇಟ್ ಆಗುತ್ತೆ ಅಂತ ಎನ್ನುತ್ತಾ ಶಾಂತಿಯಿಂದ ನುಡಿದವಳ ಕಡೆ ನಡೆದು ಬರುತ್ತಾ, ಯಾವಾಗ ಮಿಸ್ ಪ್ರಬಲೆ ಎಂದವನಿಗೆ, ಅದೇ ನಿನ್ನೆ ರಾತ್ರಿ ನಾನು ನಿನ್ನ ಬೆಡ್ರೂಮ್ ಎಂದು ಇನ್ನೂ ಮಾತಾಡುವ ಮುನ್ನವೇ, ಬೆಡ್ರೂಮ್ ನನ್ನ ಬೆಡ್ರೂಮ್ಗೆ ಯಾಕೆ ಬಂದಿದ್ದೆ ಎಂದು ಪ್ರಶ್ನಿಸುತ್ತಾ ಅವಳ ಮೊಗವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾನೆ ಲಕ್ಕಿ. ಮೊಸರು ಕೊಡಕ್ಕೆ ಎಂದವಳ ಮಾತಿಗೆ, ಮೊಸರ? ನಾನು ಮೊಸರು ತಿನ್ನೋದೇ ಇಲ್ಲ, ತಿನ್ನೋದು ಬಿಟ್ಟು ಮೂರು ವರ್ಷ ಆಯಿತು, ನೀನು ಯಾವಾಗ ಮೊಸರು ತಂದು ಕೊಟ್ಟೆ ಕನ್ಸಲ್ಲ ಎಂದು ಗೇಲಿ ಮಾಡುವವನಿಗೆ, ನೀನು ಡಿಸೈಡ್ ಆಗಿದ್ಯಾ ಅನ್ಸುತ್ತೆ ಅಲ್ವಾ, ನನ್ನ ಈ ದಿನಾನ ಕೆಟ್ಟ ದಿನ ಮಾಡಬೇಕು ಅಂತ, ಮಾಡ್ ಸಾಯಿ ಎಂದು ಸಿಡುಕುತ್ತಾ ನುಡಿದವಳ ಕೈ ಗಟ್ಟಿಯಾಗಿ ಹಿಡಿದವ, ಈಗಲೇ ಯಾಕೆ ಸಾಯ್ಲಿ? ನಿನ್ ಕಿಸ್ ಕೊಡಬೇಕಿದೆ, ನನ್ನ ಸಹಾಯ ಕೇಳಬೇಕಿದೆ, ಫಸ್ಟ್ ನೈಟ್ ಬೇರೆ ಬಾಕಿ ಇದೆ, ಪಾದ ಪೂಜೆ ಬೇರೆ ಮಾಡೋದಿದೆ, ಅದೆಲ್ಲ ಮುಗಿದ ಮೇಲೇನೆ ನಾನು ಸಾಯೋದು ಎಂದವನ ಮಾತಿಗೆ ಅಯ್ಯೋ ಶಿವನೇ, ಕಿಸ್ ಗೊತ್ತಿತ್ತು, ಫಸ್ಟ್ ನೈಟ್ ಕತೆ ಯಾವಾಗ ಶುರುವಾಯಿತು? ಮದುವೆ ಆಗದೇನೆ ಫಸ್ಟ್ ನೈಟ್ ಮಾಡ್ಕೊಳ್ಳೋ ಪ್ಲಾನಾ? ಅಲ್ಲ, ಈ ಪಾದ ಪೂಜೆ ಯಾವಾಗ ಮಾಡ್ತಾರೆ? ಭೀಮನ ಅಮಾವಾಸ್ಯೆಗೆ ಮಾಡ್ತಾರೆ. ಆದರೆ ನಮ್ಮ ಬಾಸ್ ಫ್ಲ್ಯಾಶ್ ಬ್ಯಾಕ್ ಹೀರೋಯಿನ್ ಕತೆ? ಫಸ್ಟ್ ನೈಟ್ ಮುಗ್ದಿದೆ ಅಂದರೆ ಅವಳು ನಮ್ಮ ಬಾಸ್ನ ಮದುವೆ ಆಗ್ತಾಳಾ ಎಂದು ಮನಸ್ಸಲ್ಲೇ ಪ್ರಶ್ನೆ ಮಾಡಿಕೊಂಡು ಸುಮ್ಮನಾದ ಅಲೋಕ್. ಅದೆಲ್ಲ ಬರೀ ಕನಸು, ಕನ್ಸಾಗೆ ಉಳಿಯುತ್ತೆ. ನಿಂಗೆ ವಯಸ್ಸಾಗಿ ಮಕ್ಕಳು ಮೊಮ್ಮಕ್ಕಳಾದ್ರೂ ಇದೆಲ್ಲ ನಿಂಗೆ ನೆರವೇರಿಲ್ಲ ಅನ್ನೋ ಮನೋಭಾವನೆ ಕಾಡುತ್ತೆ. ನೋಡ್ತಿರು, ನೀನು ಅದೇ ಕೊರ್ಗಲ್ಲಿ ಮನೋರೋಗಿ ಆಗ್ತೀಯಾ ಎನ್ನುವಾಗ ಅವಳ ಕೈನ ಇನ್ನಷ್ಟು ಗಟ್ಟಿಯಾಗಿ ಬೆನ್ನಿಂದೆ ತಿರುಚುವ ಲಕ್ಕಿ ಇದ್ದ ಬದ್ದ ಕೋಪ ಅವಳ ಕೈ ಮೇಲೆ ತೋರಿಸಿದ್ದ. ನನ್ನ ಹತ್ರ ಪ್ರತಿ ಬಾರಿ ಸವಾಲಾಕಿ ಕೇಳಿಸಿ ನಿನ್ ಬದುಕನ್ನ ನರ್ಕ ಮಾಡ್ಕೋತಿದ್ಯಾ ನೀನು ಚಾರುಣ್ಯ? ಅದು ನಿನ್ಗೆ ಈಗ ಗೊತ್ತಾಗಲ್ಲ, ನನ್ನ ಜೊತೆ ಮದ್ವೆ ಆದ್ಮೇಲೆ ಗೊತ್ತಾಗುತ್ತೆ. ದಿನ ಟೆರರ್ ಲವ್ ತೋರಿಸ್ತೀನಿ ನಿಂಗೆ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ನುಡಿದವನ ಮಾತಿಗೆ, ಟೆರರ್ ಲವ್ ನೋಡೋಣ, ಮೊದಲು ಸಾರಿ ಕೇಳಬೇಕು, ಕಿಸ್ ಕೊಡ್ಬೇಕು, ಸಹಾಯ ಕೇಳಬೇಕು, ಮದ್ವೆ ಆಗ್ಬೇಕು. ಮಾತಾಡುತ್ತಿದ್ದವಳ ಕೈ ಬಿಟ್ಟು ನಡು ಬಳಸಿ ತನ್ನ ಬಳಿ ಎಳೆದುಕೊಂಡವ, ಫಸ್ಟ್ ನೈಟ್ ಬರಬೇಕು, ಪಾದ ಪೂಜೆ ಆಗಬೇಕು, ಸಂಸಾರ ಶುರು ಆಗಬೇಕು, ಆಗ ನೀನ್ ನನ್ನ ಟೆರರ್ ಲವ್ ನೋಡೋಕೆ ಸಾಧ್ಯ ಅಲ್ವಾ ಮಿಸ್ ಪ್ರಬಲೆ ಎಂದು ನುಡಿದು ನಕ್ಕನು. ಹೌದು, ಅದೆಲ್ಲ ಅಸಾಧ್ಯ, ಮತ್ತೆ ನಿನ್ ಕನ್ಸಲ್ಲೂ ನೆರವೇರಲ್ಲ ಎಂದು ಅವನೆದೆಗೆ ಎರಡೂ ಕೈಗಳನ್ನ ಬಳಸಿ ತಳ್ಳುತ್ತಾ ಹಿಡಿತ ಬಿಡಿಸಿಕೊಂಡವಳು, ದೂರ ಇರುವಂತೆ ಯಾವ ಭಾಷೆಯಲ್ಲಿ ಹೇಳಬೇಕು ನಿಂಗೆ ಅಸುರ? ಈ ಸತಿ ಕೈಗೆ ಸಿಕ್ಕಿ ತಗೊಂಡ್ ಬಾರಿಸ್ತೀನಿ ಸಿಡುಕಿದಾಗ, ನಾನೇನ್ ಮಾಡಬೇಡ ಅಂದ್ರೆ ಅದೇ ಅತಿಯಾಗಿ ಮಾಡ್ತೀನಿ ಕಣ, ಬ್ಯಾಡ್ ಬಾಯ್ ಗುಣ ಅದೇ ಅಲ್ವಾ ಪ್ರಬಲೆ ಎನ್ನಲು ಅವನು ಹಿಡಿದಿದ್ದ ಕೈ ಕೆಂಪಾಗಿರೋದು ನೋಡಿ, ಅಸುರಾನೇ ನೀನು, ಯಾವುದೋ ಅಸುರ ವಂಶದೇ ಇರಬೇಕು ನಿಂದು, ಈ ಜನ್ಮದಲ್ಲಿ ಮಾನವನಾಗಿದ್ಯಾ, ನಿನ್ನ ಕೈ ಹಿಡಿಯೋಳು ನಿನ್ನ ಜೊತೆ ಮದ್ವೆ ಆದ ಮಾರನೇ ದಿನಾನೇ ಡೈವೋರ್ಸ್ ಕೇಳ್ತಾಳೆ ನೋಡ್ತಿರು ಎಂದು ಕೈ ಉಚ್ಚುತ್ತಿದ್ದವಳ ನೋಡಿ ಅಸುರನಗೆ ಹರಡಿ, ಇದು ಸ್ಯಾಂಪಲ್, ಈಗ ಈ ಕೈ ಕೆಂಪಾಗಿದೆ, ಮುಂದೆ ನಿನ್ ಬಾಳು ಕೆಂಪು ಕೆಂಪಾಗಿರುತ್ತೆ. ಪಿಕ್ಚರ್ ಅಭಿ ಭಿ ಬಾಕಿ ಹೈ ಮಿಸ್ ಪ್ರಬಲೆ, picture title terror love, heroine ನೀನೆ, ಹೀರೋ ಬದಲು ವಿಲ್ಲನ್ ವಿಲ್ಲನ್ ಇರ್ತಾನೆ, ಅದು ನಾನು ಬಿಬಿ ಎಂದು ನಗಲು, ಯಾವುದೋ ಕರ್ಮ ನನಗೆ ನಿನ್ ಕೈಲಿ ಸಾಯೋದು, ಪಿಕ್ಚರ್ ಅಂತೆ ಹೀರೋಯಿನ್ ಅಂತೆ ವಿಲ್ಲನ್ ಅಂತೆ, ಹೀರೋ ಇಲ್ವಾ ಎಂದವಳಿಗೆ I hate heroes ಎಂದು ನಕ್ಕವ, ಬರೀ ಹೀರೋಯಿನ್ಸ್ ಜೊತೆ Romance ಮಾಡ್ತಾರೆ, ಒಳ್ಳೆಯವ ಅಂತ ಕ್ರೆಡಿಟ್ ತಗೋತಾರೆ, ಅದೇ ವಿಲ್ಲನ್ಸ್ ಆದರೆ ವೈಫ್ ಜೊತೆ Romance ಮಾಡ್ತಾರೆ, ಒಂದ್ಸಲ ಲವ್ ಒಂದ್ಸಲ ಹೇಟ್ ಎಂದು ಕಣ್ಣು ಹೊಡೆಯಲು, ಥೂ.
ಅಸುರ ವಂಶದವನೇ ಎಂದು ಬೈದಳು. ಅವಳ ಬೈಗುಳಕ್ಕೆ ನಗುತ್ತಾ ಅಲೋಕ್ ಕಡೆ ನೋಡಿ ಸನ್ನೆ ಮಾಡಲು ಕುಕ್ ಹೆಡ್ ಸುದರ್ಶನ್ ಅನ್ನು ಕರೆದುಕೊಂಡು ಬಂದಿದ್ದ. ಗುಡ್ ಮಾರ್ನಿಂಗ್ ಸರ್ ಎಂದು ಒಳಗಡೆ ಬಂದ ಸುದರ್ಶನ್ ಕಡೆ ನೋಡಿ, Sudarshan, she is a new joiner, ಒಳ್ಳೆ ಕುಕ್, ಇನ್ಮೇಲೆ ಇವ್ರ ಕೈಯಲ್ಲೂ ಒಳ್ಳೊಳ್ಳೆ ಅಡುಗೆ ಮಾಡಿಸಿ, ಒಂದ್ ತಿಂಗಳು ಇರ್ತೀನಿ ಅಂದಿದ್ದಾರೆ, ಇರ್ತಾರೋ ಅದಕ್ಕೂ ಮುಂಚೆ ಎಂದು ಮಾತು ಮುಂದುವರಿಸುವ ಮುನ್ನವೇ, ಇರ್ತೀನಿ, ಒಂದ್ ತಿಂಗಳು ಖಂಡಿತ ಇರ್ತೀನಿ, ಒಂದ್ ತಿಂಗಳು ಮುಗಿದ ಮೇಲೆ ಒಂದ್ ನಿಮಿಷನೂ ಇರಲ್ಲ ಎಂದವಳ ಮಾತಿಗೆ ಅಪ್ರಿಷಿಯೇಟೆಡ್, ನೋಡೋಣ ಹೊರಡಲು ಕೈ ಮುಂದೆ ಮಾಡಿ ತೋರಿಸಿದಾಗ ಉರಿ ನೋಟದಲ್ಲೇ ನೋಡುತ್ತಾ ಹೋಗುತ್ತಾಳೆ ಚಾರು. ಮಧ್ಯಾಹ್ನದ ಹೊತ್ತಿಗೆ ಬಿಸಿ ಬಿಸಿ ಮದ್ವೆ ಮನೆ ಸಾಂಬಾರ್ ರೀತಿ ಘಮ ಬರ್ತಿರಲು ಎಲ್ಲರೂ ಅನ್ನ ಸಾಂಬಾರ್ ಊಟವನ್ನೇ ಆಯ್ಕೆ ಮಾಡಿ ತಿನ್ನುತ್ತಿದ್ರು. ಅವಳ ಕೈ ರುಚಿಯ ಸ್ವಾದಕ್ಕೆ ಅಲೋಕ್ ಕೂಡ ಒಂದು ತಟ್ಟೆ ಬಾರಿಸಿ, ಆಹಾ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಈ ಹುಡುಗಿ, ನಮ್ಮ ಬಾಸ್ ಇವಳ ಕೈ ರುಚಿ ನೋಡಿನೇ ಇರಬೇಕು, ಆಫೀಸಲ್ಲೂ ಅದೇ ತಿನ್ನೋಕ್ಕೆ ಇಲ್ಲಿಗೂ ಕರೆಸಿರೋದು, ಯಾವಾಗಲೂ ಒಣಗಿರೋ ಹಪ್ಪಳದ ಜೊತೆ ಉಪ್ಪಿನಕಾಯಿ ರುಚಿಯೇ ಸೂಪರ್ ಅನ್ಸೋದು, ಇವತ್ತು ಈ ಹುಡುಗಿ ಕೈಯಿಂದ ಅನ್ನ ಸಾಂಬಾರ್ ಪಲ್ಯ ಸಲಾಡ್ ಹಪ್ಪಳ ಉಪ್ಪಿನಕಾಯಿ ಎಲ್ಲವೂ ಪರ್ಫೆಕ್ಟ್ ಅನ್ನಿಸ್ತಿದೆ ಎಂದ್ಕೊಂಡು ಆನಂದವಾಗಿ ಭೋಜನ ಮಾಡ್ದ. ಎಂದಿನಂತೆ ತನ್ನ ಕ್ಯಾಂಟೀನ್ನಲ್ಲೇ ಊಟ ಮಾಡುವ ಅಭ್ಯಾಸವಿರುವ ಲಕ್ಕಿ ಕೂಡ ಆರ್ಡರ್ ಕೊಟ್ಟು ಚಾರು ಜೊತೆಗೆ ತನ್ನ ಕ್ಯಾಬಿನ್ಗೆ ಕಳುಹಿಸಲು ಸುದರ್ಶನ್ಗೆ ತಿಳಿಸಿದ್ದ. ಕೆಲಸದ ಒತ್ತಡದಲ್ಲಿ ಮರೆತ ಚಾರು ಆಫೀಸ್ ಸಿಬ್ಬಂದಿಗೆ ರಿಸಿಪ್ಟ್ ಪಡೆದು ಊಟ ರೆಡಿ ಮಾಡುತ್ತಿದ್ದಳು. ಕಾದು ಕಾದು ಸುಸ್ತಾದ BB ತಾನೇ ಕ್ಯಾಂಟೀನ್ಗೆ ಆಗಮಿಸಿ ಸುದರ್ಶನ್ ಬಳಿ ವಿಚಾರಿಸೋಕೆ ಹೋದಾಗ ತಾನು ಚಾರುಗೆ ಹೇಳ್ದೆ ಸರ್ ಎನ್ನುತ್ತಾನೆ ಸುದರ್ಶನ್. ಅವನ ಮಾತು ಕೇಳಿ ಸೀದಾ ಅಡುಗೆ ಮನೆಗೆ ನುಗ್ಗುವ ಲಕ್ಕಿ ಹೊಟ್ಟೆ ಹಸಿವಿಗೆ ರೊಚ್ಚಿಗೆದ್ದಿದ್ದ. ಊಟವನ್ನ ತಟ್ಟೆಯಲ್ಲಿ ಬಡಿಸುತ್ತಾ ಸ್ಪೂನ್ ಹಾಕಿ ಕೊಡುತ್ತಿದ್ದವಳ ಕೈಯಿಂದ ಸ್ಪೂನ್ ಜಾರಿ ನೆಲಕ್ಕೆ ಬೀಳಲು ಎತ್ತಿಡಲು ಬಗ್ಗುವ ಚಾರು ಮುಂದೆ ಬಂದು ನಿಂತವ, ಈಗಲೇ ಪಾದ ಪೂಜೆ ಮಾಡೋದು ಹೇಗೆ ಅಂತ ಪ್ರಾಕ್ಟೀಸ್ ಮಾಡ್ತಿದ್ಯಾ ವೈಫಿ ಎಂದು ಕೇಳಿಸಿದ್ದ. ಅಷ್ಟೆಲ್ಲ ಸೀನಿಲ್ಲ ಬಿಡು ಎಂದು ಸ್ಪೂನ್ ತೊಳೆಯುವಾಗ, ನಾನು ಲಂಚ್ ಆರ್ಡರ್ ಮಾಡಿ ಒನ್ ಅವರ್ ಆಯಿತು, ಆದರೆ ನೀನು ಪತ್ತೇನೇ ಇಲ್ಲ ಎಂದಾಗಲೇ ಅವಳಿಗೆ ಅರಿವಾಗಿದ್ದು ಊಟ ತಗೊಂಡು ಹೋಗ್ಬೇಕಿತ್ತು ಅಂತ. ಸಾರಿ ಲಕ್ಕಿ ಎಂದು ಇನ್ನೇನು ಕ್ಷಮೆ ಕೇಳೋಕೆ ಅವನತ್ತ ತಿರುಗುವ ಹೊತ್ತಿಗೆ, ನೀನಿಲ್ಲಿ ಜಾಸ್ತಿ ದಿನ ಇರೋದು ಡೌಟ್ ಅನ್ಸುತ್ತೆ ನನಗೆ, ನಂಗೊಬ್ಬನಿಗೆ ಸಪ್ಲೈ ಮಾಡೋಕ್ಕಾಗಿಲ್ಲ ಅಲ್ವಾ, ಈಗ ಪ್ರತಿಯೊಬ್ಬರಿಗೂ ಅವ್ರ ಮೀಟಿಂಗ್ ರೂಮ್ಗಳಿಗೆ ಸಪ್ಲೈ ಹೇಗೆ ಮಾಡ್ತೀಯಾ ಮಿಸ್ ಪ್ರಬಲೆ ಎಂದು ಅವಳ ಮಾತಿಗೆ ಕಡಿವಾಣ ಹಾಕಿದ್ದ. ನಾನು ಕುಕ್ ಅಷ್ಟೇ ಎಂದು ಹೋಗುತ್ತಿದ್ದವಳ ನಿಲ್ಲಿಸಿ, ನನಗೆ ಕುಕ್ ಮತ್ತು ಸಪ್ಲೈಯರ್ ಇಬ್ಬರೂ ಒಂದೇ, ಇಷ್ಟ ಇಲ್ಲ ಅಂದರೆ ಕೆಲಸ ಬಿಟ್ಟು ಹೋಗು, ಈಗ ನೀನು ಕೆಲಸ ಬಿಟ್ಟೋದ್ರೆ ಯಾವ ಕೆಲಸ ಸಿಗುತ್ತೆ, ಉಜ್ವಲ ಮೇಡಮ್ ಕೂಡ ನಿನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ಳಲ್ಲ, ಇನ್ನು ಶೈಲಜಾರವರನ್ನ ನಾನು ನೋಡ್ಕೋತೀನಿ, ಮಗನಿಗಿಂತ ನೀನು ಮುಖ್ಯ ಆಗ್ತೀಯ ಅವ್ರಿಗೆ, ಖಂಡಿತ ಇಲ್ಲ, ಸೊ ಲಾಸ್ಟ್ ಆಪ್ಷನ್ ಇದೊಂದೇ ಎಂದು ಕೊಂಕು ನಗ್ಗು ಬೀರಿದಾಗ ಲಕ್ಕೀನಾ ಎಂದು ಮಾತಾಡುವವಳ ಧ್ವನಿ ಇಳಿಸುವಂತೆ ಸುದರ್ಶನ್ ಎಂದು ಕೂಗಿದ. ಊಟ ಮಾಡುತ್ತಿದ್ದವರು ಸಹ ಇವನತ್ತ ನೋಡುವಂತೆ ಇತ್ತು ಅವನ ಧ್ವನಿ. ಮೇಲೆ ಟೋಟಲಿ ಇಪ್ಪತ್ನಾಲ್ಕು ಮೀಟಿಂಗ್ ರೂಮ್ಸ್ ಇದೆ. ಇವತ್ತು ಆ ಮೀಟಿಂಗ್ ರೂಮ್ಗಳಿಗೆ ಸಪ್ಲೈ ಮಾಡೋ ಎಲ್ಲ ಕೆಲಸಗಾರರಿಗೆ ರೆಸ್ಟ್ ಮಾಡೋಕೆ ಹೇಳಿ, ಯಾಕಂದರೆ ಅಷ್ಟು ಮೀಟಿಂಗ್ ರೂಮಿಗೆ ಚಾರುಣ್ಯ ಪ್ರಭಾಕರ್ ಸಪ್ಲೈ ಮಾಡ್ತಾರೆ ಎಂದಾಗ, ಸರ್ ಅಷ್ಟಕ್ಕೂ ಅವರೊಬ್ಬರೇನಾ ಎಂದು ಆತಂಕದಲ್ಲಿ ನೋಡುವ ಸುದರ್ಶನ್ ಮಾತಿಗೆ ಎಸ್ ಇವರೊಬ್ಬರೇ ಮಾಡಿಲ್ಲ ಅಂದರೆ ಗೇಟ್ ಪಾಸ್ ಎಂದು ನಗುತ್ತಾ, ವಾವ್ ಸ್ಮೆಲ್ ಸೂಪರ್ ಆಗಿದೆ, ನನಗೂ ಊಟ ತಗೊಂಡ್ ಬಾ ಪ್ರಬಲೆ ಎಂದು ಹೋಗುತ್ತಾನೆ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.